ನಮಸ್ಕಾರ. ಇಂದು ನಾವು ಒಂದು ಪ್ರಮುಖ ಮತ್ತು ಚಿಂತನೆಗೆ ಒಳಪಡಿಸುವ ವಿಷಯದ ಬಗ್ಗೆ ಮಾತನಾಡೋಣ. ಮನೆಗಳಲ್ಲಿ ಸಣ್ಣಪುಟ್ಟ ಪ್ರಾಣಿ ಅಥವಾ ಪಕ್ಷಿಗಳನ್ನು ಬಂಧಿಸಿ ಸಾಕುವುದು ಶುಭವೇ, ಅಶುಭವೇ? ಹಳೆಯ ಕಾಲದಿಂದಲೂ ಅನೇಕರು ಗಿಳಿ, ಪಾರಿವಾಳ ಅಥವಾ ಇತರ ಪಕ್ಷಿಗಳನ್ನು ಪಂಜರಗಳಲ್ಲಿ ಇಟ್ಟು ಸಾಕುವುದನ್ನು ಕಾಣಬಹುದು. ಆದರೆ ಇದು ನಿಜವಾಗಿಯೂ ಒಳ್ಳೆಯದೇ? ಎಲ್ಲರಿಗೂ ಶುಭಕರವೇ ಎಂಬ ಪ್ರಶ್ನೆ ಅನೇಕರ ಮನಸ್ಸಿನಲ್ಲಿ ಇದೆ. ಮನೆಗಳಲ್ಲಿ ಮೀನು, ಆಮೆ, ನಾಯಿ ಅಥವಾ ಪಕ್ಷಿಗಳನ್ನು ಸಾಕುವುದು ಸಾಮಾನ್ಯ. ಆದರೆ ಅವುಗಳಿಗೆ ಏನಾದರೂ ತೊಂದರೆ ಉಂಟಾದರೆ ಜನರು ಅದನ್ನು ಶುಭ ಅಶುಭದ ದೃಷ್ಟಿಯಿಂದ ಪರಿಗಣಿಸುತ್ತಾರೆ. ಈ ವಿಚಾರವನ್ನು ಆಳವಾಗಿ ನೋಡಿದರೆ ಪ್ರಕೃತಿಯ ನಿಯಮಗಳೊಡನೆ ಸಂಬಂಧಿಸಿದ ಅರ್ಥಗಳು ಸ್ಪಷ್ಟವಾಗುತ್ತವೆ. ಮನುಷ್ಯನನ್ನು ಕಾರಾಗೃಹದಲ್ಲಿ ಇಟ್ಟು ಆಹಾರ ನೀಡಿದರೂ ಅದು ಶಿಕ್ಷೆಯೇ ಆಗುತ್ತದೆ. ಅವನ ಸ್ವಾತಂತ್ರ್ಯ ಕಳೆದುಹೋಗುತ್ತದೆ. ಹಾಗಾದರೆ ಪ್ರಾಣಿ ಅಥವಾ ಪಕ್ಷಿಗಳು ಯಾವ ತಪ್ಪು ಮಾಡಿವೆ? ಅವುಗಳ ಸ್ವಾಭಾವಿಕ ಸ್ವಾತಂತ್ರ್ಯ ಮತ್ತು ಸ್ವೇಚ್ಛೆಯನ್ನು ಕಸಿದುಕೊಳ್ಳುವುದು ಯುಕ್ತಿಯುಕ್ತವಲ್ಲ. ಪಕ್ಷಿಗಳನ್ನು ಪಂಜರಗಳಲ್ಲಿ ಬಂಧಿಸುವುದು ಅಷ್ಟು ಶುಭಕರವಾದ ಕಾರ್ಯವಲ್ಲ. ಅವುಗಳನ್ನು ಮುಕ್ತವಾಗಿ ಪ್ರಕೃತಿಯೊಡನೆ ಇರಲು ಬಿಡುವುದು ಹೆಚ್ಚು ಪವಿತ್ರವಾದ ಕ್ರಮ. ಅವುಗಳನ್ನು ನಿರ್ದಿಷ್ಟ ಗಡಿಯೊಳಗೆ ಪಂಜರದೊಳಗೆ ಇರಿಸುವುದು ಅಶುಭಕರ ಎಂದು ಪರಿಗಣಿಸಲಾಗಿದೆ. ಭೂಮಿ, ಗಾಳಿ ಮತ್ತು ನೀರು ಇವು ದೇವರು ನೀಡಿದ ಅಮೂಲ್ಯ ವರಗಳು. ಇವು ಯಾರೊಬ್ಬರ ಸ್ವತ್ತುಗಳಲ್ಲ, ಸರ್ವ ಜೀವಿಗಳ ಹಕ್ಕಿನ ಭಾಗ. ಪ್ರತಿಯೊಂದು ಜೀವಿಗೂ ಪ್ರಕೃತಿಯೊಡನೆ ಸ್ವಾಭಾವಿಕವಾಗಿ ಬದುಕುವ ಹಕ್ಕು ಇದೆ. ಜೀವಿಗಳನ್ನು ನಾವು ಸಾಮಾನ್ಯವಾಗಿ ಮೂರು ವರ್ಗಗಳಾಗಿ ವಿಂಗಡಿಸುತ್ತೇವೆ. ಭೂಚರ ಅಂದರೆ ಭೂಮಿಯ ಮೇಲೆ ವಾಸಿಸುವ ಜೀವಿಗಳು, ಜಲಚರ ನೀರಿನಲ್ಲಿ ವಾಸಿಸುವ ಜೀವಿಗಳು ಮತ್ತು ವಾಯುಚರ ಅಂದರೆ ಆಕಾಶದಲ್ಲಿ ಹಾರುವ ಪಕ್ಷಿಗಳು. ಈ ವಾಯುಚರ ಪಕ್ಷಿಗಳನ್ನು ಪಂಜರಗಳಲ್ಲಿ ಬಂಧಿಸಿ ಇಡುವುದರಿಂದ ಮನೆಯಲ್ಲಿ ಶಾಂತಿಭಂಗವಾಗಬಹುದು, ಅಹಿತ ಉಂಟಾಗಬಹುದು ಎಂಬ ನಂಬಿಕೆ ಇದೆ. ಪುರಾಣಗಳಲ್ಲಿ ಸಹ ಪಕ್ಷಿಗಳನ್ನು ಪಂಜರಗಳಲ್ಲಿ ಬಂಧಿಸುವುದರಿಂದ ಅಶುಭ ಸಂಭವಿಸಿದ ಉದಾಹರಣೆಗಳಿವೆ. ಹೀಗಾಗಿ ಪಕ್ಷಿಗಳನ್ನು ಪಂಜರಗಳಲ್ಲಿ ಶಾಶ್ವತವಾಗಿ ಇಟ್ಟುಕೊಳ್ಳುವುದು ಶುಭಕರವಲ್ಲ. ಅವುಗಳನ್ನು ಸ್ವಾತಂತ್ರ್ಯದಿಂದ ಹಾರಾಡಲು ಬಿಡಬೇಕು. ಒಂದು ವೇಳೆ ಪಂಜರ ಬಳಸಬೇಕಾದರೆ ಅದು ಸದಾ ತೆರೆದಿರಲಿ. ಪಕ್ಷಿಗಳು ಬಂದು ಆಹಾರ ಸೇವಿಸಿ ತಮ್ಮ ಇಷ್ಟದಂತೆ ಹಾರಾಡಲು ಸಾಧ್ಯವಾಗಲಿ. ಯಾವುದೇ ಕಾರಣಕ್ಕೂ ಪಕ್ಷಿಗಳನ್ನು ಕಟ್ಟಿಹಾಕುವುದು ಅಶುಭಕರ. ಅದು ಮನೆಗೂ ಅಹಿತಕರ ಎಂದು ಪರಿಗಣಿಸಲಾಗಿದೆ.
ಪ್ರತಿ ಜೀವಿಯೂ ಪ್ರಕೃತಿಯೊಡನೆ ತನ್ನ ಜೀವನವನ್ನು ಮುಕ್ತವಾಗಿ ನಡೆಸಲು ಅವಕಾಶ ಕೊಡಬೇಕು. ಇದೇ ಪ್ರಕೃತಿಯ ಹಿತ ಹಾಗೂ ಧಾರ್ಮಿಕ ಜ್ಞಾನ ನೀಡುವ ಸಂದೇಶ. ಜೀವಜಾಲದ ಪ್ರತಿ ರೂಪವು ದೇವರ ಸೃಷ್ಟಿಯ ಒಂದು ಭಾಗ. ಅವುಗಳಿಗೂ ಸ್ವಾತಂತ್ರ್ಯದ ಹಕ್ಕು ಇದೆ ಎಂಬುದನ್ನು ನಾವು ಅರಿತುಕೊಳ್ಳೋಣ. ಇದಾಗಿತ್ತು ಇಂದಿನ VaidikaShastra ಕಾರ್ಯಕ್ರಮ. ಆಧ್ಯಾತ್ಮ, ಸಂಸ್ಕೃತಿ ಮತ್ತು ಸನಾತನ ಧರ್ಮದ ನಿತ್ಯ ಜ್ಞಾನಕ್ಕಾಗಿ ನಮ್ಮ ಚಾನಲ್ ನೋಡುತ್ತಿರಿ, VaidikaShastra.